Hello friends, welcome to Smile Talk Paramedical channel. Friends, ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಿ, ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಅಂದರೆ NHM ಏನು ಹೆಡ್ ಆಫೀಸ್ ಬೆಂಗಳೂರಲ್ಲಿದೆ. ಸೊ ಅವರ ವತಿಯಿಂದ ಒಂದು ನೋಟಿಫಿಕೇಷನ್ ಸುತ್ತೋಲೆಯನ್ನು ಜಾರಿ ಮಾಡಿರುವಂಥದ್ದು. ಇದು 8ನೇ ತಾರೀಕಿಗೆ ಸುತ್ತೋಲೆ ಬಂದಿರುವಂಥದ್ದು. ಇಲ್ಲಿ 2025ನೇ 26ನೇ ಸಾಲಿಗೆ, ಓಕೆ, ಸೊ ಅದಕ್ಕೆ ಸಂಬಂಧಿಸಿದಂತೆ ಈ ಒಂದು ಸುತ್ತೋಲೆ ಇರುತ್ತೆ. ಇವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಈಗಾಗಲೇ ಭಾಳಷ್ಟು ಅಭ್ಯರ್ಥಿಗಳು ನಾನು ಕಂಡಾಗೆ ಗೌರ್ಮೆಂಟ್ ಜಾಬಿಗೆ ವೇಟ್ ಮಾಡ್ತಾ ಇದ್ದೀರಿ. ಯಾಕಂದರೆ ಇವಾಗ ಒಳ ಮೀಸಲಾತಿ ಕೂಡ ಕಂಪ್ಲೀಟ್ ಆಯಿತು, ಒಳ ಮೀಸಲಾತಿಯನ್ನು ಕೂಡ ಜಾರಿ ಮಾಡಿಬಿಟ್ರು. ಅದರ ಮೇಲೆ ನಾವು ಡಿಪೆಂಡ್ ಇದ್ದೀವಿ, ಒಳ ಮೀಸಲಾತಿ ಮುಗಿದ ತಕ್ಷಣ ಬಿಡ್ತಾರೆ ಅಂಥೇಳಿ. ಆದರೆ NHM ಇಲಾಖೆಯವರು ಏನು ಮಾಡಿದಾರೆ ಅಂತಂದರೆ, ಇದೇ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಅಥವಾ NHMಲ್ಲಿ ಜಾಬ್ಗೆ ಸಂಬಂಧಿಸಿದಂತೆ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಅಡಿ ಪ್ರಸ್ತುತ ಸಾಲಿನಲ್ಲಿ ಖಾಲಿ ಇರುವ ನೇರ ಗುತ್ತಿಗೆ ಮತ್ತು ಹೊರಗುತ್ತಿಗೆ, ಅಂದರೆ NHMಲ್ಲಿ ಎರಡು ಗುತ್ತಿಗೆ ಅದಾವೆ ರೀ. ಓಕೆ, ಒಂದು ಏನಪ್ಪ ಅಂದ್ರೆ ನೇರ ಗುತ್ತಿಗೆ ಮತ್ತು ಹೊರಗುತ್ತಿಗೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಕೇಂದ್ರೀಕೃತ ಅಧಿಸೂಚನೆ ಹೊರಡಿಸುವವರೆಗೆ, ಅಂದರೆ ಈಗ ನಿಮ್ಮ ನಾಳೆ ನಿಮ್ಗೆ ಏನಾದರೂ ಜಾಬ್ ಕರೆದ್ರೆ ಅದನ್ನು ಯಾರು ಕರಿತಾರಪ್ಪ ಅಂದರೆ ಕರ್ನಾಟಕ ಪ್ರಾಧಿಕಾರದ ಪರೀಕ್ಷಾ ಪ್ರಾಧಿಕಾರದವರೇ ಕರೆಯೋದು ಜಾಬ್ಗಳನ್ನು. ಸೊ ಅವರು ಏನಪ್ಪ ಅಂದರೆ ಅದನ್ನು ಅಧಿಸೂಚನೆಯನ್ನು ಹೊರಡಿಸುವವರೆಗೆ ಈ ಒಂದು ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಅಡಿಯಲ್ಲಿ ಮಾನವ ಸಂಪನ್ಮೂಲ ಮಾರ್ಗಸೂಚಿ ಅನ್ವಯ ಎಲ್ಲ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘದಿಂದ ಈ ಹಿಂದಿನಂತೆ ನೇಮಕಾತಿ ಪ್ರಕ್ರಿಯೆಯನ್ನು ಜಿಲ್ಲಾ ಮಟ್ಟದಲ್ಲಿ ಮುಂದುವರಿಸಲು ಆದೇಶಿಸಿದೆ. ಅಂದರೆ ಏನಿದೆ ಮುಂದುವರಿಸಲು ಆದೇಶಿಸಿದೆ? ಸೊ ಅಂದರೆ ಇವರು ತಮ್ಮ ಕಡೆಯಿಂದ ಒಂದು ಕ್ಲಾರಿಟಿ ಕೊಡ್ತಾ ಇದ್ದಾರೆ. ಏನಂದರೆ, ಈಗ ಇನ್ನೂವರೆಗೆ ಗೌರ್ಮೆಂಟ್ ಜಾಬ್ಗಳನ್ನು ಎಲ್ಲಿ ತನಕ ಕರೆಯಂಗಿಲ್ಲ, ಎಲ್ಲಿ ತನಕ ಕರೀತಾರೆ ಅಂದರೆ ಅವರು ಅಲ್ಲಿ ಅಧಿಸೂಚನೆಗಳನ್ನು ಹೊರಡಿಸೋದಿಲ್ಲ, ನೋಟಿಫಿಕೇಷನ್ಗಳನ್ನು ಕೊಡೋ ತನಕನೂ ಕೂಡ ಆಯಾ ಜಿಲ್ಲೆಗಳಲ್ಲಿರುವಂಥ DHO ಆಫೀಸ್ನವರು ಏನಪ್ಪ ಅಂದರೆ ಹಿಂದಿನಂತೆ ಏನೋ ಒಂದು ನೇಮಕಾತಿ ಪ್ರಕ್ರಿಯೆ ಮಾಡ್ಕೊತಿದ್ರು NHM ಅಡಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ, ಆ ಒಂದು ಗುತ್ತಿಗೆ ಆಧಾರ ಪ್ರಕ್ರಿಯೆಯನ್ನು ನೀವು ಕಂಟಿನ್ಯೂ ಮುಂದುವರಿಸ್ಬೋದು, ಬಂದ್ ಇಡಕ್ಕೆ ಹೋಗಬೇಡಿ. ಎಲ್ಲಿ ತನಕ ಗೌರ್ಮೆಂಟ್ ಜಾಬ್ಗಳನ್ನು ಕಾಲ್ಫಾರ್ ಮಾಡೋ ತನಕನೂ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಅಧಿಸೂಚನೆ ಹೊರಡಿಸೋ ತನಕನೂ ಕೂಡ ನೀವು NHM ಏನು ಹುದ್ದೆಗಳನ್ನು ತೊಗೊತಾ ಇದ್ದೀರಿ, ಅವುಗಳನ್ನು ನೀವು ಪ್ರಕ್ರಿಯೆಯನ್ನು ಕಂಟಿನ್ಯೂ ಮಾಡ್ಕೊರಿ ಅಂತ ಈ ಒಂದು ಸ್ಪಷ್ಟವಾದಂಥ ಗೈಡ್ಲೈನ್ಸನ್ನು ಇವರು ಕೊಟ್ಟಿರುವಂಥದ್ದು. ಇದು ಎಲ್ಲ ಕಡೆ ಸರ್ಕ್ಯುಲೇಟ್ ಆಗ್ತದೆ. ಇದು ನನಗೆ ಒಂದು ವಿದ್ಯಾರ್ಥಿ ಕಳಿಸಿರುವಂಥದ್ದು. ಇದರ ಬಗ್ಗೆ ನಮಗೆ ಮಾಹಿತಿ ಕೊಡಿದ್ದಕ್ಕೆ ಇದನ್ನು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ ಅಷ್ಟೇ. ಇದರಲ್ಲಿ ದೂರ ದೂರ ಸಂಬಂಧಿತ ಕೂಡ ಏನಂದರೆ ಗೌರ್ಮೆಂಟ್ ಜಾಬಿಗೆ ಏನಪ್ಪ ಅಂತಂದರೆ ಇದು ಗೌರ್ಮೆಂಟ್ ಜಾಬಿಗೆ ಸಂಬಂಧಿಸಿದ ಅಲ್ಲ, ಇದು NHMಗೆ ಸಂಬಂಧಿಸಿದಂಥ. NHM ಗುತ್ತಿಗೆ ಆಧಾರದ ಮೇಲೆ ಕೆಲಸ ಏನೋ ಒಂದು ತೊಗೊತಾ ಇದ್ದರು, ಅದಕ್ಕೆ ಸಂಬಂಧಿಸಿದಂಥ ಒಂದು ಸುತ್ತಲೇ ಇರುತ್ತೆ. ಬಿಟ್ಟರೆ ಇದು ಗೌರ್ಮೆಂಟ್ ಜಾಬ್ ತೊಗೋಬೇಕು, ಗೌರ್ಮೆಂಟ್ ಗೈಡ್ಲೈನ್ಸ್ ಆಗಿರ್ಬೋದು, ಜಾಬ್ ಗೈಡ್ಲೈನ್ಸ್ ಇರ್ಬೋದು, ಗೌರ್ಮೆಂಟ್ ನೋಟಿಫಿಕೇಷನ್ ಇರ್ಬೋದು, ಅದಕ್ಕೆ ಇದು ಸಂಬಂಧಿಸಿದಂಥ ಅಲ್ಲ.